ಏನು ಕೋಲಾರ ಮತ್ತು ಅದನ್ನು ಓದ್ಬಿಡ್ತೀನಿ ಮೇಡಮ್, ಎಲ್ಲ ಪಟ್ಟಿ ಮಾಡಿದೀವಿ, ಓದ್ಬಿಡ್ತೀನಿ. ಕೋಲಾರ ಮತ್ತು ಕೆಜಿಎಫ್ ಎರಡು ಬೆಸ್ಕಾಂ ವಿಭಾಗಗಳಲ್ಲಿರುವ ರೈತರ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸಲು ಒತ್ತಾಯಿಸಿ ಸಲ್ಲಿಸ್ತಾ ಇರ್ತಕ್ಕಂಥ ಮನವಿ ಮೇಡಮ್. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆ ಕೋಲಾರ ಜಿಲ್ಲಾ ಸಮಿತಿಯು ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಈಗಾಗಲೇ ಬೇಸಿಗೆ ಪ್ರಾರಂಭವಾಗಿದ್ದು ತಾಪಮಾನ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ಬಳಸಿ ಕೃಷಿ ಮಾಡುತ್ತಿರುತ್ತಾರೆ. ತಾಪಮಾನ ಹೆಚ್ಚಳದಿಂದ ಬೆಳೆಗಳು ಹೆಚ್ಚು ನೀರನ್ನು ಬಯಸುತ್ತವೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ತೆಗೆಯಲು ಪಂಪ್ಸೆಟ್ಗಳನ್ನು ಬಳಸುತ್ತಾರೆ. ಬೇಸಿಗೆಯಲ್ಲಿ ರೈತರು ಮತ್ತು ಸಾರ್ವಜನಿಕರು ಹೆಚ್ಚು ವಿದ್ಯುತ್ ಬಳಸುವುದರಿಂದ ಇಲಾಖೆ ಸರಬರಾಜು ಮಾಡುತ್ತಿರುವ ವಿದ್ಯುತ್ ಗುಣಮಟ್ಟ ಇಲ್ಲದೆ ರೈತರ ಪಂಪ್ಸೆಟ್ಗಳು ಚಾಲು ಆಗುವುದಿಲ್ಲ ಹಾಗೂ ಚಾಲು ಆಗುವ ಪಂಪ್ಸೆಟ್ಗಳು ಪದೇ ಪದೇ ಟ್ರಿಪ್ ಆಗುತ್ತಿವೆ ಮತ್ತು ಸುಟ್ಟು ರಿಪೇರಿ ಆಗುತ್ತಿವೆ. ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಲವು ಕಡೆ ಕೈಗೆ ಎಟುಕುವುದರಿಂದ ಜಿಲ್ಲೆಯ ರೈತರು ಜೀವ ಕಳೆದುಕೊಂಡಿದ್ದಾರೆ. ಆದ್ದರಿಂದ ತಾವು ಕೂಡಲೇ ಕ್ರಮ ಜರುಗಿಸಿ ಈ ಕೆಳಕಂಡ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯಪೂರ್ವಕ ಮನವಿಯನ್ನು ಮಾಡುತ್ತೇವೆ. ತಪ್ಪಿದ ಪಕ್ಷದಲ್ಲಿ ಮತ್ತೊಮ್ಮೆ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಹಕ್ಕೊತ್ತಾಯಗಳು ಮೇಡಮ್, ನಮ್ದು ಸಮಸ್ಯೆಗಳು. ಸಮಸ್ಯೆ ನಂಬರ್ ಒಂದು, ಜಿಲ್ಲೆಯ ರೈತರ ಪಂಪ್ಸೆಟ್ಗಳಿಗೆ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಬೇಕು ಒಂದು. ಮತ್ತೆ ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಳಮಟ್ಟದಲ್ಲಿ ನೇತಾಡುತ್ತಿದ್ದು ಜೀವಹಾನಿ ಆಗುವ ಮೊದಲು ಸರಿಪಡಿಸಬೇಕು. ಮೂರನೇದು, ರೈತರ ಸಮಸ್ಯೆ ಬಗ್ಗೆ ಇಲಾಖೆಯ ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದರೆ, ಅಂದ್ರೆ ಸಬ್ಸ್ಟೇಷನ್ಗಳಲ್ಲಿ ಇರೋ ಸಮಸ್ಯೆಗಳಿಗೆ ಫೋನ್ ಮಾಡ್ತಾರೆ. ಸಬ್ಸ್ಟೇಷನ್ ಫೋನ್ ಮಾಡಿದಾಗ ರೈತರ ಸಮಸ್ಯೆ ಬಗ್ಗೆ ಇಲಾಖೆ ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ತೆಗೆಯದೆ ಉದಾಸೀನ ಮಾಡುತ್ತಿದ್ದಾರೆ. ರೈತರ ಹೌದೌದು ರೈತರ ಫೋನ್ ತೆಗೆದು.
ಒತ್ತಾಯ ಮಾಡಿದಿರಾ ಜಿಲ್ಲಾ ರೈತರ ಪಂಪ್ ಸೆಟ್ಗಳ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಬೇಕು ಅಂತ. ಅಂದ್ರೆ ಇನ್ ಕಂಟಿನ್ಯೂಸ್ ಆಗಿ ನಿಮ್ಗೆ ನಾಲ್ಕು ತಾಸು ಕೊಡ್ತೀವೋ ಆ ತಾಸಲ್ಲಿ ಯಾವುದೇ ಬ್ರೇಕ್ ಡೌನ್ಸ್ ಇರಬಾರ್ದು ಅಂತ. ಅದು ಸಿಸ್ಟಮ್ ಅಲ್ಲಿ ಏನೇ ಅಡೆತಡೆ ಬಂದಾಗ ಜಂಪ್ ಕಟ್ ಆಗೋದು, ಫ್ಯೂಸ್ ಆಫ್ ಫಾಲ್ಸ್ ಬಂದಾಗ ಮಾತ್ರ ಅಡೆತಡೆ ಮಾಡ್ತೀವಿ. ಅನ್ನೆಸೆಸರಿ ನಾವಾಗಿ ನಾವು ಯಾವುದೇ ತರ ಆಫ್ ಮಾಡಲ್ಲ ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಆ, ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ ಕೆಳಮಟ್ಟದಲ್ಲಿ ನೇತಾಡುತ್ತಿದ್ದು ಜೀವ ಹಾನಿ ಆಗುವ ಮೊದಲು ಸರಿಪಡಿಸಬೇಕು. ಇದಕ್ಕೆ ಆಲ್ರೆಡಿ ನಾನು ಇಂಟರ್ಮೀಡಿಯೇಟ್ ಪೋಲ್ಸ್ ಎಲ್ಲ ಸ್ಯಾಂಕ್ಷನ್ ಮಾಡಿದೀನಿ. ಇನ್ನು ಹಲವು ಕಡೆ ಇದೆ, ಅದನ್ನು ಮಾಡಿಕೊಡ್ತೀವಿ, ಇದಂತೂ ಮಾಡಿಕೊಡ್ತೀವಿ. ರೈತರ ಸಮಸ್ಯೆ ಬಗ್ಗೆ ಇಲಾ ಬಗ್ಗೆ ಇಲಾಖೆಯ ಕೆಲವು ಅಧಿಕಾರಿಗಳು ಫೋನ್ ಮಾಡಿದ್ರೆ ತೆಗೆಯದೆ ಉದಾಸೀನ, ರೈತರ ಫೋನ್ ತೆಗೆದು ಸಮಸ್ಯೆಗಳ ಕ್ರಮ ತೆಗೆದುಕೊಳ್ಳೋದು. ನಿಮ್ಗೆ ನಮ್ಮ local officers numbers already display ಮಾಡಿದೀವಿ. ಆಯಾ ತಾಲೂಕು ಆಫೀಸ್, ತಾಲೂಕು ಕಚೇರಿ, ಅಂದ್ರೆ ನಮ್ಮ ಕೆ ಇ ಬಿ ಕಚೇರಿಗಳಿಗೆ ಎಲ್ಲರಿಗೂ ಇದೆ. ನಾವು ಗ್ರೂಪು ಅಂತ ಮಾಡ್ಕೊಂಡಿದೀವಿ, ಒಂದು ಫೀಡರ್ ವೈಸ್ ಕನ್ಸ್ಯೂಮರ್ಸ್ ಗ್ರೂಪುನು ಮಾಡ್ಕೊಂಡಿದೀವಿ. ಆ ತರ ಯಾರು ನಮ್ಮ ಮೆನ್ಸ್ ಕೆಲವ್ರಿಗೆ ತೆಗ್ದಿರಲ್ಲ ಅಂದ್ರೆ ಸೆಕ್ಷನ್ ಆಫೀಸರ್ ನಂಬರ್ ಇರುತ್ತೆ. ಅವರು ತೆಗಿಲಿಲ್ಲ ಅಂದ್ರೆ ಎ ಡಬ್ಲ್ಯೂ ತನಕ ಮಾತಾಡ್ತೀರಾ. ನನಗೂ ಬರುತ್ತೆ ಕಾಲ್ಸು, ನಾನು ತೆಗ್ದಿದ್ದೀನಿ. ನಿಮ್ಗೆ ಆ ಥರ ಸಮಸ್ಯೆ ಇತ್ತು ಅಂದ್ರೆ ಕೂಡ ನನ್ಗೇನಾದ್ರೂ ನಮ್ಮವ್ರು ಯಾರೂ ತೆಗೆದಿಲ್ಲ ಅಂದ್ರೆ ನನ್ನ ನಂಬರ್ ಅಂತೂ ನಿಮ್ಗೆ ಅವೈಲೇಬಲ್ ಇದ್ದೇ ಇದೆ. ನನಗಂತೂ ಖಂಡಿತ ಮಾತಾಡಿ, ನಾನು ಇದ್ರ ಬಗ್ಗೆ ನಾನು ಕ್ರಮ ತೆಗೆದುಕೊಂತೀನಿ, ಅಷ್ಟಂತೂ ಹೇಳಬಲ್ಲೆ.